ಗಾಡಿ ತುಂಬ ಚೆನ್ನಾಗಿದೆ. ಗಾಡಿ ಈ ರೇಟ್ಗೆ ಎಲ್ಲೂ ಗಾಡಿ ಸಿಗಲ್ಲ. ಗಾಡಿ ಸೂಪರ್ ಐತೆ. ಯಾರು ಬಂದು ತಗೋಬೋದು ಗಾಡಿ. ಅಲ್ಲಿಂದ ಬಂದು ತಗೋಯ್ತೇವೆ, ಅಷ್ಟು ದೂರದಿಂದ ಬಂದು ಇಲ್ಲಿ ತಗೋಯ್ತೀವಿ. ಗಾಡಿ ಕಮ್ಮಿ ರೇಟೇ ಇಲ್ಲೇ ಕೊಡೋದು, ಬೇರೆ ಕಡೆ ಎಲ್ಲೂ ಸಿಗಲ್ಲ.
Hi everyone, welcome back to my channel. ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಹಬ್ಬದ ದಿವಸ, ಇವತ್ತು ನಮಗೆ ಪೆರ್ನಲ್ ಹಬ್ಬ, ಹಬ್ಬ ಬಕ್ರೀದ್ ಹಬ್ಬ, ಹಬ್ಬದ ದಿವಸ. ಹಾಗೆ ಇವತ್ತು ಶೋರೂಮ್ ಕ್ಲೋಸು. ಪಾಪ ಇವರು ನಮ್ಮನ್ನು ನಂಬಿಕೊಂಡು ಹಾಸನ ಜಿಲ್ಲೆಯಿಂದ ಇವತ್ತು ವಿಸಿಟ್ ಮಾಡಿದ್ದಾರೆ.
ಹ್ಞೂ,
ಹಾಸನ ಜಿಲ್ಲೆಯಿಂದ, ಹಾಸನ ತಾಲೂಕಿನಿಂದ, ಯಾವ ಹೋಬಳಿ ಸರ್?
ಶಾಂತಿಗ್ರಾಮ ಹೋಬಳಿ,
ಶಾಂತಿಗ್ರಾಮ ಹೋಬಳಿ, ಮೊಸಳೆ ಮೊಸಳೆ ಹೊಸಳ್ಳಿ ಹತ್ರ ತಮಲಾಪುರ ಗ್ರಾಮದ ಇವತ್ತು ಹಾಸನ ಜಿಲ್ಲೆಯಿಂದ, ಹಾಸನ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ಪ್ರಸನ್ನ ಕುಮಾರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ.
ಹೊಸಳ್ಳಿ, ಕಮಲಾಪುರ.
ನಮ್ಮ ಶೋರೂಮ್ ಕ್ಲೋಸ್, ಪಾಪ ಇವರು ಬಂದು ಕಾಲ್ ಮಾಡಿದ್ರು. ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಶೋರೂಮಿಗೆ ಬಂದು ಓಪನ್ ಮಾಡಿ ಇವತ್ತೊಂದು ಗಾಡಿ ಡೆಲಿವರಿ ಕೊಡ್ತಿದ್ದೆ. ಪಾಪ ಕ್ಯಾಶ್ ಕೂಡ ತಂದು ಕೊಟ್ಟಿದ್ದಾರೆ. ಗಾಡಿ ಕ್ಯಾಶ್ ಕೊಟ್ಟು ಕ್ಯಾಶ್ ಕೊಟ್ಟು ಗಾಡಿ ಪರ್ಚೇಸ್ ಮಾಡ್ತಿದ್ದಾರೆ. ಹಾಗೆ ಇವರಿಗೆ ನಾನು ಇವತ್ತು ಗಾಡಿ ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗಾಗಿ ಪಾಪ ಇವತ್ತು ಹಬ್ಬದ ದಿವಸ ರಜೆ ಆದ್ರೂ ಇವತ್ತು ಶೋರೂಮ್ ಓಪನ್ ಮಾಡಿ ಇವರಿಗೋಸ್ಕರ ನಾನು ಬಂದು ಶೋರೂಮ್ ಓಪನ್ ಮಾಡಿ ಗಾಡಿ ಡೆಲಿವರಿ ಕೊಡ್ತಾ ಇದ್ದೇನೆ. ನಮಗೆ ಇವತ್ತು ಕ್ಯಾಮರಾ ಹಿಡಿಲಿಕ್ಕೂ ಜನ ಇಲ್ಲ, ಒಂದು ಫೋಟೋ ಹಿಡಿಲಿಕ್ಕೂ ಜನ ಇಲ್ಲ. ಹಾಗೆ ಇಲ್ಲಿ ಹಬ್ಬದ ದಿವಸ ಇಲ್ಲಿ ಹುಡುಗರು ಹೋಗ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಈಚೆ ಬನ್ನಿಯಪ್ಪ, ಅಲ್ಲಿ ಅವರನ್ನು ತೋರಿಸಿ ಕ್ಯಾಮರಾ. ಬೈ ಈಚೆ ಬನ್ನಿಯಪ್ಪ.
ಬನ್ನಿ ಕೈ.
ಅಲ್ಲಿ ಮೂರು ಮಕ್ಕಳಿದ್ದು, ಅಲ್ಲಿ ಒಬ್ಬ ಕ್ಯಾಮರಾ ಇಡ್ತಾ ಇದ್ದಾನೆ. ಇವರು ಹೋಗು ರೋಡಲ್ಲಿ ಹೋಗೋರು ಇವರನ್ನು ಕರೆಸಿ ಕ್ಯಾಮರಾ ಹಿಡಿಸಿ ಇವಾಗ ವಿಡಿಯೋ ಮಾಡ್ತಾ ಇದ್ದಾನೆ. ಹೋಗಪ್ಪ, ಅಲ್ಲಿ ನಿಂತ್ಕೊಳ್ಳಿ.
ಗಾಡಿ ತುಂಬ ಚೆನ್ನಾಗಿದೆ. ಗಾಡಿ ಈ ರೇಟ್ಗೆ ಎಲ್ಲೂ ಗಾಡಿ ಸಿಗಲ್ಲ. ಗಾಡಿ ಸೂಪರ್ ಐತೆ. ಯಾರು ಬಂದು ತಗೋಬೋದು ಗಾಡಿ. ಈ ರೇಟ್ ಈ
ನೀವು ಬಂದ ಲೊಕೇಶನ್ ಸ್ವಲ್ಪ ಹೇಳಿ.
ಹಾಸನ ಹತ್ರ ಶಾಂತಿಗ್ರಾಮ ಹೋಬಳಿ, ಹಾಸನ ತಾಲೂಕು, ಹಾಸನ ಜಿಲ್ಲೆ, ಮೊಸಳೆ ಹೊಸಳ್ಳಿ ಹತ್ರ ಕಮಲಾಪುರ. ಅಲ್ಲಿಂದ ಬಂದು ತಗೋಯ್ತೇವೆ. ಅಷ್ಟು ದೂರದಿಂದ ಬಂದು ಇಲ್ಲಿ ತಗೋಯ್ತೀವಿ. ಗಾಡಿ ಕಮ್ಮಿ ರೇಟೇ ಇಲ್ಲೇ ಕೊಡೋದು, ಬೇರೆ ಕಡೆ ಎಲ್ಲೂ ಸಿಗಲ್ಲ.
ಡೈಲಿ ಇವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾನೆ ಇರ್ತಾರೆ. ಡೈಲಿ ನೋಡೋದು ಮಾತ್ರ ಅಲ್ಲ, ಇವತ್ತು
ಡೈಲಿ ನೋಡಿವೆ, ಎರಡು ವರ್ಷದಿಂದ ಡೈಲಿ ನೋಡಿವೆ.
ಡೈಲಿ ನೋಡೋದು ಮಾತ್ರ ಅಲ್ಲ, ಇವತ್ತು ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ನಾನು ಬರುವಷ್ಟರಲ್ಲಿ ಇವಾಗಲೂ ಕೂಡ ನಮ್ಮದೇ ವಿಡಿಯೋ ನೋಡ್ತಾ ಇದ್ರು. ಅಂದ್ರೆ ನಮ್ಮ ದಿನದಿಂದ ನಮ್ಮ ವಿಡಿಯೋಗಳನ್ನು ದಿನನಿತ್ಯ ನೋಡ್ತಾನೆ ಇದ್ರು. ಒಂದಲ್ಲ ಒಂದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕಂತ, ಆ ಒಂದೆರಡು ವರ್ಷದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕಂತ ಇವರು ಯೋಚನೆ ಮಾಡ್ತಾನೆ ಇದ್ರು.
ಬರ ಎರಡು ವರ್ಷದಿಂದ ಬರೋಣ ಬರೋಣ ಅಂತ ಬರೋಕ್ಕಾಗಿರಲಿಲ್ಲ.
ಹಾಗೆ ಇವತ್ತು ವಿಸಿಟ್ ಮಾಡೇ ಬಿಟ್ರು. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ, ಏನು ದಿವಸ ಯೂಟ್ಯೂಬ್ ನೋಡ್ತೀನಿ, ಆಫರ್ ಒಳ್ಳೊಳ್ಳೆ ಆಫರಿಗೆ ಕೊಡ್ತೀರಿ ಗಾಡಿಗಳ.
ಅಂದ್ರೆ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ವಿಡಿಯೋಗಳಿವೆ, ನಮ್ದು ಯಾಕೆ ನೀವು ನೋಡ್ತಿದ್ದೀರ ಅಂದ್ರೆ?
ಬೇರೆ ಕಡೆಗೂ ಇಲ್ಲಿಗೂ ಡಿಫ್ರೆನ್ಸ್ ಇರುತ್ತೆ. ಅವರು ಜಾಸ್ತಿ ರೇಟಿಗೆ ಮಾರ್ತಾರೆ, ನೀವು ಕಮ್ಮಿ ರೇಟು, ಗಾಡಿ ಚೆನ್ನಾಗಿರ್ತದೆ, ವೀಡಿಯೋಗಳು ಖುಷಿ ಐತೆ.
ಹಾ, ನಮ್ಮ ವಿಡಿಯೋಗಳು ನಿಮಗೆ ಖುಷಿಯಾಗಿದೆ. ಹಾ,
ಹಂಗಾಗಿ ನಾವು ಇಲ್ಲಿಗೆ ಬಂದು ತಗೋಯ್ತೀವಿ.
ಪಾಪ ಹಾಸನದಿಂದ ನೀವು ವಿಸಿಟ್ ಮಾಡಿದ್ರೆ ಯಾವ ಟ್ರೈನಲ್ಲಿ ಬಂದ್ರ ಬಸ್ಸಲ್ಲಿ ಬಂದ್ರ?
ಹಾಂ, ಹಾಸನದಿಂದ ಬಸ್ಸಲ್ಲಿ ಬಂದು.
ನೋಡಿ ಫ್ರೆಂಡ್ಸ್, ಇವತ್ತು ಹಬ್ಬ ದಿವಸ, ನನಗೆ ಕೂಡ ತುಂಬ ಮಾತ್ರ ಟೈಮ್ ಇಲ್ಲ. ಹಾಗಾಗಿ ನೋಡಿ ಇವರಿಗೂ ಪಾಪ ದೂರ ಹೋಗಬೇಕು.
ಹ್ಞೂ, ದೂರ ಹೋಗ್ಬೇಕು.
ಸರ್, ಒಂದು ಆಯಿಲ್ ಚೆಕ್ ಮಾಡ್ಕೊಳ್ಳಿ, ಆಯ್ತು, ತುಂಬ ದೂರ ಹೋಗ್ಬೇಕಲ್ಲ.
ಹ್ಞೂ, ಚೆಕ್ ಮಾಡಿ.
ಹಾಗೆ ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಹಾಸನ ಜಿಲ್ಲೆಯಿಂದ, ಹಾಸನ ತಾಲೂಕಿನಿಂದ ಶಾಂತಿಗ್ರಾಮ ಹೋಬಳಿ, ಶಾಂತಿಗ್ರಾಮ ಹೋಬಳಿ ಮೊಸಳೆ ಹೊಸಳ್ಳಿ ತಮಲಾಪುರ ಗ್ರಾಮದಿಂದ, ಶಾಂತಿಗ್ರಾಮ ಹೋಬಳಿಯಿಂದ, ಹಾಸನ ತಾಲೂಕಿನಿಂದ, ಹಾಸನ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಪ್ರಸನ್ನ ಕುಮಾರ್ ಸರ್ ಅವರು.
ಹ್ಞೂ ಹಾಂ.
ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗೆ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.